Friends, welcome back to Kalavathi Kumar's kitchen. ಇವತ್ತು ನಾನು ಕ್ಯಾಬೇಜು ಮಂಚೂರಿಯನ್ ಮಾಡ್ತಾಯಿದ್ದೀನಿ. ಕ್ಯಾಬೇಜ್ ಮಂಚೂರಿಗೆ ಸಾಮಾನ್ಯವಾಗಿ ಸುಮಾರು ಒಂದು 1/4 kg ಆಗಷ್ಟು ನಾನು ಕ್ಯಾಬೇಜನ್ನ ಸಣ್ಣದಲ್ಲಿ ತುರಿದು ಇಟ್ಟುಕೊಂಡಿದ್ದೀನಿ, ವಾಶ್ ಮಾಡಿ ತುರಿದು ಇಟ್ಕೊಂಡಿದ್ದೀನಿ. ಇದು ಬೈಂಡಿಂಗ್ಗೆ ಸುಮಾರು ಒಂದು 1/4 kg ಆಗಷ್ಟು ಕ್ಯಾಬೇಜ್ ಇದೆ. ಒಂದು 4 ಸ್ಪೂನ್ ಆಗಷ್ಟು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಒಂದು 3 ಸ್ಪೂನ್ ಆಗಷ್ಟು ಕಾರ್ನ್ಫ್ಲೋರು, 1 ಸ್ಪೂನ್ ಆಗಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1 ಸ್ಪೂನ್ ಆಗಷ್ಟು ನಮಗೆ ಚಿಲ್ಲಿ ಪೌಡ್ರ್ ಬೇಕಾಗುತ್ತೆ. ಮತ್ತು ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಬೇಕಾಗುತ್ತೆ ಇದು ನಮಗೆ ಕಲಿಸ್ಕೊಳೋದಕ್ಕೆ. ಮತ್ತು ನಮಗೆ ಸಾಸ್ ಮಾಡ್ಕೊಳಕ್ಕೆ ನಮಗೆ ಚಿಲ್ಲಿ ಸಾಸ್ ಒಂದು ಅರ್ಧ ಸ್ಪೂನು ಮತ್ತು ಟೊಮೆಟೊ ಕೆಚಪ್ ಒಂದು 4 ಸ್ಪೂನ್ ತೊಗೊಂಡಿದ್ದೀನಿ. ಕಾರ್ನ್ಫ್ಲೋರ್ 1 ಸ್ಪೂನ್ ಬೇಕಾಗುತ್ತೆ. ಮತ್ತು ವಿನಿಗರು 1 ಸ್ಪೂನ್ ತೊಗೊತೀನಿ. ಮತ್ತು ನಾವು ಇದಕ್ಕೆ ಗೋಬಿ ಫ್ರೈಗೆ ಕ್ಯಾಬೇಜ್ ಫ್ರೈಗೆ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಈಗ ಮೊದಲು ನಾವು ಕ್ಯಾಬೇಜನ್ನ ನಾವು ಮಿಕ್ಸ್ ಮಾಡಿ ಬೈಂಡಿಂಗ್ ಮಾಡ್ಕೊಬೇಕಾಗುತ್ತೆ, ಕಲಿಸ್ಕೊಬೇಕಾಗುತ್ತೆ. ಈಗ ಕಲಿಸ್ಕೋಣ. ಇದು ಪಕೋಡಕ್ಕೆ ನಾವು ಮಂಚೂರಿಯನ್ಗೆ ಫಸ್ಟು ಕ್ಯಾಬೇಜು ಸ್ವಲ್ಪ ಚೆನ್ನಾಗಿ ಕೋಟಿಂಗ್ ಮಾಡ್ಕೊಬೇಕಾಗುತ್ತೆ. ನಾವು ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಸ್ವಲ್ಪ ಅರಿಶಿನ, ನೀವು ಬೇಕು ಅನ್ನೋ ಫುಡ್ ಕಲರ್ ಹಾಕ್ಕೊಬೋದು. 1 ಸ್ಪೂನ್ ಆಗಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು. ಉಪ್ಪು ಒಂದು 3/4 ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ ನಾನು. ಮತ್ತು ಇದು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಎಲ್ಲ ಫುಲ್ಲು ಡ್ರೈ ಆಗಿದೆ, ಕ್ಯಾಬೇಜಲ್ಲಿ ನೀರಿಲ್ಲ ನೋಡಿ. ಈ ಥರ ನೋಡಿ, ಈ ನಾನು ನೀರು ಹಾಕ್ತಿರಾನೆ ಬರೀ ಎಲೆಕೋಸಲ್ಲಿ ನೀರಿನ ಅಂಶದಲ್ಲೇ ನಾವು ಈ ಥರ ನಾನು ಕಲಸಿಟ್ಕೊಂಡಿದ್ದೀನಿ. ಈ ಥರ ನಾವು ಕಲಸಿಟ್ಕೊಂಡ್ರೆ ಸಾಕಾಗುತ್ತೆ ನೋಡಿ. ಇಷ್ಟಾದರೆ ನಮಗೆ ಕರೆಕ್ಟಾಗಿರುತ್ತೆ. ಇವಾಗ ನಾನಿಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಡೀಪ್ ಫ್ರೈಗೆ. ಸ್ವಲ್ಪ ಎಣ್ಣೆ ಕಾಯಕ್ಕಿಡೋಣ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ನಾನು ಚಿಕ್ಕ ಚಿಕ್ಕದಾಗಿ ನೋಡಿ ಸೈಜ್ ನಿಮ್ಗೆ ಎಷ್ಟು ಬೇಕಾ, ಯಾವ ಥರ ಬೇಕಾ ಆ ಥರ ಮೀಡಿಯಮ್ ಫ್ಲೇಮಲ್ಲಿ ನಾವು ಸ್ವಲ್ಪ ಫ್ರೈ ಮಾಡ್ಕೊಬೇಕಾಗುತ್ತೆ.
ನೋಡಿ ಫ್ರೆಂಡ್ಸ್, ನಾನು 2 ಸತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕ್ರಿಸ್ಪಿನೆಸ್ ಚೆನ್ನಾಗಿ ಬರುತ್ತೆ. ಈಗ ನಾನು ಇದು ತೆಗೆದ್ಬಿಟ್ಟು ಇನ್ನೊಂದು ಬ್ಯಾಚು ಸೇರಿಸ್ಕೊತೀನಿ. ನಾನು ಫುಡ್ ಕಲರ್ ಏನು ಯೂಸ್ ಮಾಡಿಲ್ಲ, ನೀವು ಬೇಕು ಅಂದರೆ ಫುಡ್ ಕಲರು ಯೂಸ್ ಮಾಡ್ಕೊಬೋದು. ಟಿಶ್ಯೂ ಪೇಪರ್ ಮೇಲೆ ನಾನು ಇನ್ನೊಂದು ಸತಿ ಇದು ಡೀಪ್ ಫ್ರೈ ಮಾಡ್ಕೊತೀನಿ, ಕ್ರಿಸ್ಪಿಯಾಗಿ ಬರುತ್ತೆ. ಇನ್ನೊಂದು ಬ್ಯಾಚ್ ನಾವು ಸೇರಿಸ್ಕೋಣ. ನೋಡಿ ಈ ಥರ. ನೋಡಿ ಫ್ರೆಂಡ್ಸ್, ಈ ಸೆಕೆಂಡ್ ಬ್ಯಾಚ್ ನಾನು ತೆಗೆದ್ಬಿಟ್ಟು ಫಸ್ಟ್ ಬ್ಯಾಚ್ ಹಾಕಿದ್ನಲ್ಲ ಅದನ್ನು ನಾನು ಹಾಕ್ತಾ ಇದ್ದೀನಿ. ಕ್ರಿಸ್ಪಿನೆಸ್ 2 ಸತಿ ನಾವು ಫ್ರೈ ಮಾಡಿಕೊಂಡ್ರೆ ಕ್ಯಾಬೇಜು ಕ್ರಿಸ್ಪಿನೆಸ್ ಬರುತ್ತೆ. ನಾವು ಇದಿಷ್ಟೇ ನಾವು ಹಾಗೇನೂ ತಿನ್ಬೋದು, ತೊಂದರೆ ಇಲ್ಲ. ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. 2 ಸತಿ ನಾವು ಡಬಲ್ ಇದು ಮಾಡಿದ್ರೆ ಕ್ರಿಸ್ಪಿಯಾಗಿ ಎಷ್ಟಾದರೆ ನಮಗೆ ಸಾಕು, ಕ್ರಿಸ್ಪಿಯಾಗಿರುತ್ತೆ. ನೋಡಿ ಗರಿ ಗರಿ ಆಗಿರುತ್ತೆ. ಬರೀ ಇದೇ ಥರ ಇಷ್ಟೇ ನಾವು ಫ್ರೈ ಮಾಡಿಕೊಂಡು ತಿನ್ಬೋದು. ನಾನು ತೆಗಿತಾ ಇದ್ದೀನಿ ಈಗ. ಇಷ್ಟಾದರೆ ನಮಗೆ ಸಾಕು, ಕ್ರಿಸ್ಪಿಯಾಗಿ ಬರುತ್ತೆ. ಕ್ಯಾಬೇಜು ಡ್ರೈ ರೆಡಿಯಾಗಿದೆ ನೋಡಿ, ಕ್ರಿಸ್ಪಿಯಾಗಿದೆ. ಇಷ್ಟಿದ್ರೆ ನಮಗೆ ಸಾಕು. ಇವಾಗ ನಾವು ಇದಕ್ಕೆ ಒಂದು ಸಾಸ್ ಮಾಡ್ಕೊಳ್ಳೋಣ ಕ್ಯಾಬೇಜ್ ಮಂಚೂರಿಯನ್ಗೆ. ಸಾಸ ನಾನು ಆಲ್ರೆಡಿ ಹೇಳಿದ್ದೀನಿ. ನಾನು ಎಣ್ಣೆ ಕರ್ದಿರೋ ಎಣ್ಣೆನೇ ಯೂಸ್ ಮಾಡ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಆಗೋಷ್ಟು ಯೂಸ್ ಮಾಡ್ಕೊತೀನಿ. ಈಗ ಇದಕ್ಕೆ ನಾನು ಈರುಳ್ಳಿ ಮತ್ತು ಈರುಳ್ಳಿ, ಕ್ಯಾಪ್ಸಿಕಮ್ಮು ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿನ ಹಚ್ಚಿರೋದನ್ನ ಸೇರಿಸ್ತಾ ಇದ್ದೀನಿ. ಇದೇನು ತುಂಬ ಹೊತ್ತೇನು ಫ್ರೈ ಮಾಡೋದೇನು ಬೇಕಾಗಲ್ಲ, ಸ್ವಲ್ಪ ಕ್ರಂಚಿಯಾಗಿ ಬಾಯಿ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ನಾನು ಚಿಲ್ಲಿ ಸಾಸ್ ಯೂಸ್ ಮಾಡೋದ್ರಿಂದ ಹಸಿಮೆಣಸಿನ್ಕಾಯಿಯನ್ನು ನಾನು ಸೇರಿಸ್ತಾ ಇಲ್ಲ. ಆಲ್ರೆಡಿ ನಾವು ಗೋಬಿ, ಇದು ಡ್ರೈ ಗೋಬಿಗೆ ಚಿಲ್ಲಿ ಪೌಡ್ರ್ ಹಾಕಿರೋದ್ರಿಂದ ಸ್ವಲ್ಪ ಖಾರ ಕಮ್ಮಿ ನೋಡ್ಕೊಂಡು ನೀವು ಹಾಕ್ಕೊಬೇಕಾಗುತ್ತೆ. ಇವಾಗ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನು ಚಿಲ್ಲಿ ಸಾಸ್ ಯೂಸ್ ಮಾಡ್ತಾಯಿದ್ದೀನಿ. ನೀವು ಖಾರ ನೀವು ನೋಡ್ಕೊಂಡು ಹಾಕ್ಕೊಬೋದು. ಒಂದು ಸ್ಪೂನ್ ಆಗೋಷ್ಟು ನಾನು ಸೋಯಾ ಸಾಸು, ನಿಮ್ಮ ಟೇಸ್ಟು ಹೆಂಗೆ ಬೇಕು ಹಂಗೆ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಒಂದು 3 ಸ್ಪೂನ್ ಆಗೋಷ್ಟು ನಾನು ಟೊಮೆಟೊ ಕೆಚಪ್ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನು ವಿನಿಗರು, ನಿಮ್ಮ ಆಪ್ಷನ್ನು, ನೀವು ಬೇಕಾದ್ರೆ ಸೇರಿಸ್ಬೋದು. ನೀವು ಅಜಿನೋಮೋಟೊ ಇದ್ರೆ ಹಾಕ್ಬೋದು ಟೇಸ್ಟಿಗೆ. ಈಗ ಇದಕ್ಕೆ ನಾನು ಕಾರ್ನ್ಫ್ಲೋರ್ ಒಂದು ಸ್ಪೂನ್ ತೊಗೊಂಡಿದ್ದೀನಲ್ಲ, ಅದು ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾನು 1 ಸ್ಪೂನ್ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಅದು ಸ್ವಲ್ಪ ನೀರು ಹಾಕಿ ನಾನು ಸೇರಿಸ್ತಾ ಇದ್ದೀನಿ. ಥಿಕ್ನೆಸ್ ಬರುತ್ತೆ ಸಾಸು, ಅದಕ್ಕೆ ನಾವು ಕಾರ್ನ್ಫ್ಲೋರ್ ಯೂಸ್ ಮಾಡೋದು. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಆಗಿದೆ ಇದು. ಇದಕ್ಕೊಂದು ಸ್ವಲ್ಪ ನಾನು ನೀರು ಸೇರಿಸ್ತೀನಿ ಈಗ, ಒಂಚೂರು ಸ್ವಲ್ಪ ನೀರು. ಇವಾಗ ಇದಕ್ಕೆ ನಾನು ಗೋಬಿ ನಾವು ಕರ್ದಿದ್ರಲ್ಲ ಗೋಬಿ ಸೇರಿಸ್ತಾ ಇದ್ದೀನಿ. ಸಾರಿ, ಕ್ಯಾಬೇಜ್ ಗೋಬಿ, ಕ್ಯಾಬೇಜು. ಇದನ್ನು ಚೆನ್ನಾಗಿ ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಸಾಸ್ ಇನ್ನೂ ಸ್ವಲ್ಪ ಬೇಕು ಅಂದರೆ ನೀವು ಮಾಡ್ಕೊಬೋದು. ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಡ್ತೀನಿ. ಕ್ಯಾಬೇಜ್ ಮಂಚೂರಿ ರೆಡಿಯಾಗಿದೆ. ಸೇಮ್ ನಾವು ರೋಡ್ ಸೈಡಲ್ಲಿ ತಿಂತಿರಲ್ಲ, ಹೋಟ್ಲಲ್ಲಿ ತಿಂತಿರಲ್ಲ, ಅದೇ ಥರ ಬಂದಿದೆ. ಹೆಲ್ತಿಯಾಗಿ ಮನೇಲೇ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು. ನೋಡಿ, ಕಲರು ಅಷ್ಟೇ ಚೆನ್ನಾಗಿ ಬಂದಿದೆ, ಹಾಗೇ ಇದೆ. ಸಿಂಪಲಾಗಿ ಈಸಿಯಾಗಿ ಕಡಿಮೆ ಸಾಮಗ್ರಿಗಳನ್ನ ಮಾಡ್ಕೊಬೋದು. ಟೇಸ್ಟಿಂಗ್ ಪೌಡ್ರ್ ಬೇಕು ಅಂದರೆ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ನೋಡಿ ಈ ಥರ ಸಿಂಪಲ್ಲಾಗಿ ಮನೇಲೇ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you. Cabbage manchuri ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಕೊತ್ತಂಬರಿ ಹಾಕಿ ನಾನು ಸರ್ವ್ ಮಾಡ್ತಾಯಿದ್ದೀನಿ.
ಕಲ್ಲರೆಲ್ಲ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಅಷ್ಟು ಚೆನ್ನಾಗಿ ಬಂದಿದೆ. ಇಬ್ಬರು ತಿನ್ಬೋದು ಆರಾಮಾಗಿ ನೋಡಿ. ಸಿಂಪಲಾಗಿ ಈಸಿಯಾಗಿ ಮನೇಲಿ ಮಾಡ್ಕೊಳ್ಳಿ. Thank you.